hareraama. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನಾಂತರ್ಗಹನಪತಿತಾನ್ ಆತ್ಮವಿದ್ಯೋಪದೇಶೈಃ ತ್ರಾತುಂ ಲೋಕಾನ್ ಭವದವಶಿಖಾತಾಪ ಪಾಪಚ್ಯಮಾನಾನ್ ತ್ಯಕ್ತ್ವಾ ಮೌನಂ ವಟವಿಟಪಿನೋ ಮೂಲತೋ ನಿಸ್ಸರಂತಿ ಶಂಭೋರ್ಮೂರ್ತಿಃ ಚರತಿ ಭುವನೆ Shankaracharya ರೂಪ. ಮೊದಲಿಗೆ ಪರಮ ಪವಿತ್ರವಾದ ಗುರುವಿನ ಚರಣ ಕಮಲಗಳನ್ನು ನೆನೆದು ಆರಾಧನೆಯ ಈ ಮಹಾಪರ್ವದಿನದಂದು ಇಲ್ಲಿ ಸಮಾವೇಶಗೊಂಡ ಎಲ್ಲ ವಿಪ್ರೋತ್ತಮರು ಮತ್ತು ಸಾತ್ವಿಕ ಭಕ್ತೋತ್ತಮರು ಇವರೆಲ್ಲರನ್ನೂ ಆಶೀರ್ವದಿಸಿ ಎರಡು ಆಶೀರ್ವಚನದ ನುಡಿಗಳನ್ನು ಆಡ್ತಾ ಇದ್ದೇವೆ. ಜಗತ್ತಿನಲ್ಲಿ ಪರ್ಯಾಯ ಇರುವಂಥ ವಸ್ತುಗಳು ಅನೇಕ ಇದ್ದಾವೆ. ಸೂರ್ಯ ಇಲ್ಲದಿದ್ದಾಗ ಚಂದ್ರ, ಚಂದ್ರನೂ ಇಲ್ಲದಿದ್ದಾಗ ದೀಪ, ಅಕ್ಕಿ ಇಲ್ಲದಿದ್ದರೆ ಅವಲಕ್ಕಿ, ರಾಜ ಇಲ್ಲದಿದ್ದರೆ ಮಂತ್ರಿ ಆ ಕೆಲಸವನ್ನು ಮಾಡ್ತಾನೆ, ತಾಯಿ ಇಲ್ಲದಿದ್ದರೆ ಒಂದು ಮಟ್ಟಿಗೆ ಸಾಕು ತಾಯಿ ಆ ಸ್ಥಾನವನ್ನು ತುಂಬುತ್ತಾಳೆ. ಆದರೆ ಪರ್ಯಾಯವೇ ಇಲ್ಲದೆ ಇರುವಂಥ ಒಂದು ಸಂಗತಿ ಈ ಪ್ರಪಂಚದಲ್ಲಿ ಅಂದರೆ ಅದು ಗುರು. ಗುರುವಿಗೆ ಪರ್ಯಾಯ ಇಲ್ಲ. ಗುರುವಿಗೆ ಇನ್ನೊಂದು ಗುರುವು ಕೂಡ ಪರ್ಯಾಯ ಅಲ್ಲ. ಯಾಕೆಂದರೆ ಗುರುದ್ವಯಂ ಶಿಷ್ಯ ನಿಪಾತ ಹೇತು, ಗುರುಗಳು ಎರಡಾದರೆ ಅವನು ಉದ್ಧಾರ ಆಗೋದಿಲ್ಲ ಅಂತ, ಅವನು ಪತನ ಹೊಂತಾನೆ ಹೊರತು ಉದ್ಧಾರ ಆಗೋದಿಲ್ಲ. ಏಕನಿಷ್ಠೆ ಅನ್ನುವಂಥದ್ದು ಈ ಗುರು ಶಿಷ್ಯ ಸಂಬಂಧದಲ್ಲಿ ಅಗತ್ಯ ಅನ್ನೋದಕ್ಕಿಂತ ಅನಿವಾರ್ಯ. ಅದು ಅದಿಲ್ಲದೆ ಗುರು ಶಿಷ್ಯ ಸಂಬಂಧ ಪೂರ್ತಿ ಆಗೋದಿಲ್ಲ. ಇವತ್ತು ಈ ಗುರು, ನಾಳೆ ಇನ್ನೊಂದು ಗುರು ಎನ್ನುವಂಥದ್ದು ಶಿಷ್ಯನ ರೀತಿ ಅಲ್ಲ. ಅದು ಶಿಷ್ಯತ್ವ ಎನ್ನುವಂಥದ್ದು ಒಂದೇ ಕಡೆ ನಿಷ್ಠೆಯನ್ನು ಇಟ್ಕೊಂಡಿರ್ಬೇಕಾಗ್ತದೆ ಅಂತ. ಹಾಗಾಗಿ ಗುರುವಿಗೆ ಮತ್ತೊಂದು ಗುರು ಕೂಡ ಪರ್ಯಾಯ ಅಲ್ಲ ಅಂತ.
ಹಾಗಾಗಿ ಗುರುವನ್ನು ದೃಢವಾಗಿ ಆಶ್ರಯಿಸಬೇಕಾಗ್ತದೆ. ಕೇಳಬಹುದು, ಗುರು ಇಲ್ಲ ಅಂದ್ರೆ ಏನು ಮಾಡ್ಬೋದು ಅಂತ, ಏನು ಮಾಡಬೇಕು ಅಂತ ಹುಡ್ಕೊಂಡು ಹೋಗಬೇಕು ಗುರುವನ್ನು. ಪರಂಪರೆಯಿಂದ ಗುರು ಇದ್ರೆ ಸರಿ, ಇಲ್ಲದಿದ್ದರೆ ಸುಯೋಗ್ಯನಾದ ಗುರುವನ್ನು ಹುಡುಕಿಕೊಂಡು ಭೂಮಂಡಲದ ಈ ತುದಿಯಿಂದ ಆ ತುದಿಯವರೆಗೂ ಅಡ್ಡಾಡಬೇಕು. ಅಂತೂ ಒಂದು ಗುರು ಸಿಕ್ಕಿದ್ರೆ ಮುಂದೆ ಗತಿ, ಅದಿಲ್ಲದಿದ್ರೆ ಮುಂದೆ ಗತಿ ಇಲ್ಲ ಅಂತ. ಗುರು ಇಲ್ಲದಿದ್ರೆ ಏನು ಅಂದರೆ ಮುಂದೆ ಗತಿ ಇಲ್ಲ ಅಂತ. ಏನಾಗಬೇಕು ಅದಾಗಬೇಕು ಅಂದರೆ ಗುರು ಬೇಕು, ಏನು ಬೇಕಾದ್ರೂ ಆಗೋದಾದರೆ ಗುರು ಬೇಕು ಅಂತಿಲ್ಲ. ಆಗಬೇಕಾದ್ದು ಆಗಬೇಕು ಅಂತಂದರೆ, ತಲುಪಬೇಕಾದಲ್ಲಿಗೆ ತಲುಪಬೇಕು ಅಂದರೆ ಅದಕ್ಕೆ ಗುರು ಅತ್ಯಂತ ಅನಿವಾರ್ಯ, ಅದಕ್ಕೆ ಬೇರೆ ಯಾವುದೇ ಪರ್ಯಾಯ ಇಲ್ಲ. ಆಗ ಬರುವ ಪ್ರಶ್ನೆ, ಯಾರು ಶಾಶ್ವತವಾ? ಒಂದು ಗುರು ಅಸ್ತಂಗತ ಆಗ ಆಗಿನ ಕಥೆ ಏನು? ದೇಹ ಎನ್ನುವಂಥದ್ದು ಪಾಂಚಭೌತಿಕವಾಗಿರುವಂಥದ್ದು, ಪಂಚಭೂತಗಳ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶಗಳ ಒಂದು ಬಗೆಯ ಅದು ಸಮಾಗಮ. ಅದು ಅದು ಹಾಗೆ ಇರ್ತದೆ ಅಂತ ಏನಿಲ್ಲ. ಎಷ್ಟೋ ಕಾಲ ಕಳೆದಾಗ ಅದು ಮತ್ತೆ ವಿಶ್ಲೇಷ ಹೊಂದಿ ಪುನಃ ಪ್ರಕೃತಿಯನ್ನು ಸೇರಲೇಬೇಕಾಗ್ತದೆ. ಆಗ ಏನು ಎಂಬ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಗುರು ಇಲ್ಲ ಅಂತ ಆಗೋದೇ ಇಲ್ಲ ಅಂತ. ಶರೀರ ಮಾತ್ರ ಇಲ್ಲ ಅಂತ ಆಗುವಂಥದ್ದು ಹೊರತು ಗುರುವಿಗೆ ಇಲ್ಲದಿರುವಿಕೆಯೇ ಇಲ್ಲ ಅಂತ. ಅಂಥದ್ದೊಂದು ವಸ್ತು ಗುರು ಅಂತ. ಪರಮಾತ್ಮನಿಗೆ ಪರ್ಯಾಯ ಅದು ಅಂತ. ಪರಮಾತ್ಮನಿಗೆ ಗುರು ಪರ್ಯಾಯ, ಗುರುವಿಗೆ ಪರಮಾತ್ಮನೂ ಪರ್ಯಾಯ ಅಲ್ಲ. ಯಾಕೆಂದರೆ ಗುರುವಿಲ್ಲ ಅಂದರೆ ಆ ಸ್ಥಾನವನ್ನು ಪರಮಾತ್ಮ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪರಮಾತ್ಮನನ್ನು ತಲುಪಬೇಕಾದ್ರೆ ಮಧ್ಯೆ ಬೇಕಾಗುವಂಥದ್ದು ಗುರು ಎನ್ನುವಂಥದ್ದು ಅಂತ. ಹಾಗಾಗಿ ಈ ಗುರುವಿಗೆ ಇಲ್ಲದಿರುವಿಕೆ ಇಲ್ಲ ಅಂತ, ಯಾವಾಗಲೂ ಇರ್ತಾನೆ ಗುರು ಅಂತ. ದೇಹವಿಲ್ಲದಿದ್ದರೆ ಅವನು ಚೈತನ್ಯವಾಗಿರ್ತಾನೆ ಅಂತ. ಹಾಗಾಗಿ ಆರಾಧನೆ ನಡೆಯುವಂಥದ್ದು. ಇಲ್ಲದಿದ್ದರೆ ಒಂದು ಗುರುವಿನ ದೇಹ ಅಂತ ಆದ್ಮೇಲೆ ಮುಗೀತು ಅಂತ, ಮತ್ತೇನು ಅಂತ. ಆ ಸಂಸ್ಕೃತಿ ನಮ್ದಲ್ಲ. ನಾವೆಲ್ಲ ಚಾರ್ವಾಕರಲ್ಲ. ಚಾರ್ವಾಕರು ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಕುತಃ ಅಂತ, ದೇಹ ಬಿದ್ದರೆ ಬಿದ್ದೋಯ್ತು ಅಂತ, ಮತ್ತೇನು ಇಲ್ಲ ಅಂತ ಹೇಳುವಂಥವ್ರು. ಆದರೆ ಆ ಪರಂಪರೆ ನಮ್ಮದಲ್ಲ. ದೇಹಾತಿರಿಕ್ತ ಆತ್ಮ ಇದ್ದಾನೆ, ಅದು ಶಾಶ್ವತ ಎನ್ನುವುದನ್ನು ನಂಬಿರ್ತಕ್ಕಂಥ ಒಂದು ಪರಂಪರೆ ನಮ್ಮದು. ಹಾಗಾಗಿ ಹಾಗೆ ಗುರುವಿನ ಸಾನ್ನಿಧ್ಯ ನಿತ್ಯ ನಿರಂತರವಾಗಿರ್ತದೆ. ಗುರುವಿನ ಆಶೀರ್ವಾದ ಯಾವಾಗಲೂ ಇರ್ತದೆ. ಒಬ್ಬ ಶಿಷ್ಯನ ಮೇಲೆ ಗುರುವಿನ ಆಶೀರ್ವಾದ ತಪ್ಪುವುದೇ ಇಲ್ಲ. ಆದರೆ ತಗೊಳ್ಳೋದಕ್ಕೆ ನಾವೆಷ್ಟು ಸಿದ್ಧತೆ ಮಾಡ್ಕೊಂಡಿದ್ದೇವೆ ಅನ್ನುವಂಥದ್ದು ಮುಖ್ಯ ವಿಷಯ. ತಗೊಳ್ಬೇಕಾದ್ರೆ ಅದಕ್ಕೆ ಮನಸ್ಸು ಬೇಕು, ಅದಕ್ಕೆ ಶ್ರದ್ಧೆ ಬೇಕು, ಇಂಥ ಪ್ರಕ್ರಿಯೆಗಳು ಬೇಕಾಗ್ತವೆ ಮಧ್ಯೆ ಮಧ್ಯೆ ಅಂತ. ಇದು ಗುರು ಸ್ಮರಣೆಯ ಪ್ರಕ್ರಿಯೆ. ಇದು ವಾರ್ಷಿಕವಾಗಿ ಗುರುವನ್ನು ಸ್ಮರಿಸುವಂಥದ್ದು, ಗುರುವನ್ನು ಆರಾಧಿಸುವಂಥದ್ದು, ತನ್ಮೂಲಕ ಗುರುಕೃಪೆಯನ್ನು ಪಡೆದುಕೊಳ್ಳುವಂಥದ್ದು. ಇದನ್ನು ಯಾಕೆ ನಮ್ಮ ಪ್ರಾಚೀನರು ಮಾಡಿ ಇಟ್ಟಿದ್ದಾರೆ ಇಂಥದ್ದೊಂದು ಉಪಕ್ರಮವನ್ನು ಅಂದರೆ, ನಾವು ಗುರುವನ್ನು ಮರಿಬಾರದು. ಮನುಷ್ಯನ ಸ್ವಭಾವ ಏನಂದರೆ, ಕಣ್ಣು ಮುಂದಿದ್ದರೆ ನೆನಪಿರ್ತದೆ, ಕಣ್ಣು ಮರೆಯಾದ್ರೆ ಮರೆತು ಹೋಗ್ತದೆ. ಸೀತೆ ಹನುಮಂತನನ್ನು ಕೇಳುವಂಥ ಪ್ರಶ್ನೆ ಅದು ಅಂತ. ರಾಮನಿಗೆ ನಾನು ಮರೆತು ಹೋಗಲಿಲ್ಲ ಅಲ್ವಾ ಅಂತ.
ಯಾಕೆಂದರೆ ಎದುರಿಲ್ವಲ್ಲ ಅಂತ, ಎದುರಿಲ್ಲದೆ ಇದ್ದಾಗ ಮರ್ತು ಹೋಗ್ಬೋದಲ್ಲ ಅಂತ, ಹಾಗೇನಾಗಿಲ್ಲ ಅಲ್ವಾ ಅಂತ. ಸೀತೆ ಅಂತ ಸೀತೆ ರಾಮನಂತ ರಾಮನ ಬಗ್ಗೆ ಹನುಮಂತನಂತ ಹನುಮಂತನಿಗೆ ಕೇಳಿದ್ಲಂತೆ ಅಂತ. ಹಾಗಿರುವಾಗ ಮನುಷ್ಯ ಮರೆಯೋದಂದ್ರೆ ತೀರ ಸಹಜ ಅಂತ, ಮರೆತೇ ಬಿಡ್ತಾನೆ ಅಂತ. ಅನೇಕರು ಮಹಾನುಭಾವರು ಅಥವಾ ಪ್ರಸಿದ್ಧರಾಗಿರ್ತಕ್ಕಂಥವ್ರು ಅವರ ಕಾಲ ಕಳೆದ ಮೇಲೆ ಒಂದು ಸ್ವಲ್ಪ ಸಮಯದಲ್ಲಿ ಅವರು ಪೂರ್ತಿ ಮರೆತು ಬಿಡ್ತೇವೆ ಅಂತ. ಹಾಗೆ ಗುರುವನ್ನು ಮರೆತು ಬಿಡಬಾರ್ದು ಯಾವುದೇ ಕಾರಣಕ್ಕೂ. ನಷ್ಟ ಗುರುವಿಗಲ್ಲ, ಅದು ನಮಗೆ ಅದು. ಹಾಗಾಗಿ ನೆನೆಸಿಕೊಳ್ಳುವ ಸಲುವಾಗಿ ಒಂದು ಕಾರ್ಯಕ್ರಮ, ಆಶೀರ್ವಾದವನ್ನು ಸಂಚಯ ಮಾಡಿಕೊಳ್ಳುವ ಸಲುವಾಗಿ ಈ ಒಂದು ಕಾರ್ಯಕ್ರಮ. ನಮ್ಮ ಪೂಜ್ಯ ಗುರುಗಳು ಅವರು ಇಲ್ಲಿಯೇ ಬಹಳ ಕಾಲ ಬಾಳಿ ಬದುಕಿದವರು, ಇದು ಅವರ ಸೃಷ್ಟಿ. ಹಾಗೆ ನೋಡಿದರೆ ನಾವಿಲ್ಲಿ ಎಲ್ಲಿ ಕೂತಿ ಆರಾಧನೆ ಮಾಡ್ತಾ ಇದ್ದೇವೋ ಅದು ಅವರ ಸೃಷ್ಟಿಯೇ ಅಂತ. ಅವರ ಕಾಲದಲ್ಲಿ ಅವರು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಮಠದಲ್ಲಿ, ಪರಿಸರದಲ್ಲಿ ನಾವೆಲ್ಲ ಇದ್ದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹೀಗೆ ಅನೇಕ ಸಂಗತಿಗಳನ್ನು ಅವರು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅದೆಲ್ಲ ಇವತ್ತು ನಮ್ಮ ನಿಮ್ಮ ಅನುಭವದಲ್ಲಿ ಇರುವಂಥದ್ದು. ಅಂಥ ಮಹಾಮಹಿಮರು, ಅವರ ಅಪೇಕ್ಷೆ ಕೂಡ ಹಾಗೆ ಇತ್ತು, ಇಲ್ಲಿಯೇ ಸಮಾಧಿ ಬರಬೇಕು, ಇಲ್ಲಿಯೇ ರಾಮನ ಸನ್ನಿಧಿ ಬರಬೇಕು ಎನ್ನುವ ಅವರ ಸಂಕಲ್ಪ, ಅಪೇಕ್ಷೆಗೆ ತಕ್ಕಂತೆ ಇದೆಲ್ಲ ಗುರು ಸಂಕಲ್ಪಾನುಸರಣೆ ನಿರ್ಮಿತವಾಗಿರುವಂಥದ್ದು. ಹಾಗಾಗಿ ಅಂಥ ಮಹಾಮಹಿಮರಾದ ಗುರುಗಳ ಆರಾಧನೆಯನ್ನು ನಾವು ನೀವೆಲ್ಲ ಸೇರಿ ಇಂದು ಇಲ್ಲಿ ನೆರವೇರಿಸಿದ್ವು. ಈ ವಿಪ್ರೋತ್ತಮರು ಇದಕ್ಕೆ ಒದಗಿ ಬಂದರು. ಅವರಿಲ್ಲದೆ ಈ ಕಾರ್ಯಕ್ರಮ ಪೂರ್ತಿ ಆಗೋದಿಲ್ಲ, ಅವರಿದ್ದೇ ಈ ಕಾರ್ಯಕ್ರಮ ಪೂರ್ತಿ ಆಗಬೇಕು, ಈ ಕಾರ್ಯಕ್ರಮ ನಡೆಯುವುದೇ ಅವರ ಮೂಲಕವಾಗಿ ಅಂತ. ಹಾಗಾಗಿ ಅವರಲ್ಲಿ ಗುರುವನ್ನು ಕಂಡು ಆರಾಧನೆ ಮಾಡಿ ಆಯಿತು ನಾವೆಂದು. ಅವರ ಆಶೀರ್ವಾದವು ಕೂಡ ಅದು ಇಡೀ ಸಮಾಜಕ್ಕೆ, ಗುರುಗಳ ಆಶೀರ್ವಾದ ಅವರ ಮೂಲಕ ಇಡೀ ಸಮಾಜಕ್ಕೆ, ಸರ್ವ ಸಮಾಜಕ್ಕೆ ಪ್ರಾಪ್ತ ಆಯಿತು. ತುಂಬ ಸುಯೋಗ್ಯವಾಗಿ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗಿದೆ. ತುಂಬ ನಮಗೆ ಸಮಾಧಾನ ಇದೆ. ಇದು ಕಾರ್ಯಕ್ರಮ ಇಲ್ಲಿ ನಡೆಯುವ ಪ್ರಮೇಯ ಇರಲಿಲ್ಲ, ಆದರೆ ಅವರಿಚ್ಛೆ ಹಾಗಿತ್ತು, ಹಾಗಾಗಿ ಅದು ಇಲ್ಲಿಯೇ ಈ ಸಾರಿ ನೆರವೇರಿದೆ. ಸೇವಾಕರ್ತರಾಗಿ ನಮ್ಮ ಅನಂತರಾಮ ಕುಟುಂಬದವರು ಒದಗಿ ಬಂದಿದ್ದಾರೆ. ಅವರು ಅವರ ಸೇವೆಗಳ ಪಂಕ್ತಿಯಲ್ಲಿ ಇದೊಂದು ಮುಂದುವರಿಕೆ. ಇದು ಅನೇಕ ಸೇವೆಗಳನ್ನು ಮಾಡಿದ್ದಾರೆ, ಅದರ ಮುಂದುವರಿಕೆಯಾಗಿ ಸೇವೆ ಅವರ ಕಡೆಯಿಂದ ನಡೆದಿದೆ. ಅವರಿಗೆ ಗುರುಕೃಪೆ ಸಂಪೂರ್ಣವಾಗಿ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ಹಾಗೆ ಪಂಚಾಂಗ ಅದು ಕೂಡ ಲೋಕಾರ್ಪಣೆಯಾಗಿದೆ. ಸಾಮಾನ್ಯವಾಗಿ ಈ ಆರಾಧನೆ ಸಮಯದಲ್ಲಿ ಆಗ್ತದೆ, ಹೆಚ್ಚಾಗಿ ಆರಾಧನೆ ಸಮಯದಲ್ಲಿ ಆಗುವಂಥದ್ದು ಅದು ಆಗಿದೆ. ಅದು ಕಾರ್ಯಕ್ರಮ ಮಾಡ್ತಾ ಇಲ್ಲ ಈ ಸರ್ತಿ. ಯಾಕೆಂದರೆ ಈ ಪಂಚಾಂಗ ಅಂದರೆ ಶಂಭು ಭಟ್ರು, ಶಂಭು ಭಟ್ರು ಅಂದರೆ ಪಂಚಾಂಗ ಅನ್ನೋ ಮಟ್ಟಿಗೆ ಪಂಚಾಂಗದ ಜೊತೆಯಲ್ಲಿ ಅವರು ಹಾಸುಹೊಕ್ಕಾಗಿ ಬೆರೆತು ಎಷ್ಟೋ ಕಾಲದಿಂದ ಇದ್ದವರು. ಅವರ ಅನುಪಸ್ಥಿತಿ ಇದೆ ಇವತ್ತು, ಅನಿವಾರ್ಯ ಕಾರಣಗಳಿಂದ ಅವರ ಅನುಪಸ್ಥಿತಿ ಇದೆ ಅದು. ಹಾಗಾಗಿ ಸಮರ್ಪಣೆಯೇ ಕಾರ್ಯಕ್ರಮ ಅಂತ ಅವ್ರು ಬರಲಿ ಅನ್ನೋ ಒಂದು ಮನಸ್ಸಿನಿಂದ ಪ್ರತ್ಯೇಕ ವೇದಿಕೆಯ ಕಾರ್ಯಕ್ರಮವನ್ನು ಆ ಸಲುವಾಗಿ ನಾವು ಈ ಬಾರಿ ಮಾಡ್ತಾ ಇಲ್ಲ. ಈ ಪಂಚಾಂಗವನ್ನು ಬಳಸಿಕೊಂಡು ಈಗ ಈ ಲೋಕದಲ್ಲಿ ಬದುಕಿ ಬಾಳಬೇಕು ಅಂದರೆ ಕಾಲಪ್ರಜ್ಞೆ ಬೇಕು, ಪಂಚಾಂಗ ಬೇಕು. ಈ ಲೋಕವನ್ನು ಮೀರಬೇಕು ಅಂದರೆ ಗುರುಕೃಪೆ ಬೇಕು. ಎರಡೂ ಸೇರಿ ಬಂತಿದೆ ಇವತ್ತು. ಒಂದು ಕಾಲವಿಧಾಯಕ ಶಾಸ್ತ್ರದ ಒಂದು ಒಂದು ಸಣ್ಣ ಒಂದು ಸೊಡರಿದ್ದಾಗೆ ಪಂಚಾಂಗ, ಅದೊಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಕಾಲವನ್ನು ಮೀರಿ ನಿಂತ, ಕಾಲವನ್ನು ಮೀರಲಿಕ್ಕೆ ನಮಗೆಲ್ಲ ಆಶೀರ್ವಾದ ಮಾಡ್ತಕ್ಕಂಥ ಗುರು ಪರಂಜ್ಯೋತಿ, ಆ ಎರಡೂ ಇಂದಿಲ್ಲಿ ಅದರ ಆ ಸಮ ಸಮಾಯೋಗ ಸಮಾವೇಶ ಇಲ್ಲಿ ಏರ್ಪಟ್ಟಿದೆ. ಅದನ್ನು ಅದನ್ನು ಭಾವಿಸ್ತಾ ನಿಮಗೆಲ್ಲ ಗುರುಕರುಣೆ ನಿರಂತರವಾಗಿ ಇರಲಿ, ಯಾವಾಗಲೂ ಗುರುಗಳು ನಿಮ್ಮೊಟ್ಟಿಗಿರಲಿ. ಆಗಲೇ ಹೇಳಿದ್ರು, ಇಲ್ಲದಿರುವಿಕೆ ಇಲ್ಲ ಗುರುವಿಗೆ ಅಂತ. ಯಾವಾಗ ಇಲ್ಲ ಅಂತ ಗುರು ಅಂಥದ್ದಿಲ್ಲ ಅಂದರೆ ಕಾಲದೃಷ್ಟಿಯಿಂದ ಇಂಥ ಸಮಯದಲ್ಲಿ ಇಲ್ಲ ಅಂತ ಇಲ್ಲ, ಇಂಥ ಸ್ಥಳದಲ್ಲಿ ಇಲ್ಲ ಅಂತ ಇಲ್ಲ. ಹಾಗಾಗಿ ಎಲ್ಲೆಡೆ ಯಾವಾಗಲೂ ಇರ್ತಕ್ಕಂಥ ಸಾನ್ನಿಧ್ಯ ಗುರುವಿನದ್ದು ನಿಮ್ಮೊಂದಿಗೆ ನಿಮ್ಮೆಲ್ಲರೊಂದಿಗೆ ಸದಾ ಅದಿರಲಿ. ಮತ್ತು ಈ ಈ ಶ್ರೀ ramachandrapura mutt ಇನ್ನೂ ಅನಂತಾನಂತ ಕಾಲ ಅನಂತಾನಂತ ಕಾಲ ಸಮಾಜವನ್ನು ಬೆಳಗ್ತಾ, ಧರ್ಮದ ಪಥವನ್ನು ಸಮಾಜಕ್ಕೆ ತೋರಿಸ್ತಾ ಬೆಳಗಿ ಬರಲಿ. ಎಲ್ಲರಿಗೂ, ಸಮಸ್ತ ಶಿಷ್ಯ ಸಮಾಜಕ್ಕೆ ಗುರುಕಾರುಣ್ಯ, ಆ ಪರಮಪೂಜ್ಯ ಆದಿ ಜಗದ್ಗುರುಗಳ ಕಾರುಣ್ಯ, ಹಾಗೆ ಈ ಪರಂಪರೆ ಎಲ್ಲ ಯತೀಶ್ವರರ ಕಾರುಣ್ಯ, ನಮ್ಮ ಪೂಜ್ಯ ಗುರುಗಳ ಕಾರುಣ್ಯ ಎಲ್ಲರ ಮೇಲೆ ಸದಾಕಾಲವೂ ಇರಲಿ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಂದ್ರ ಭಾರತಿ ಸ್ವಾಮಿ ಮಹಾರಾಜ ಕಿ ಜೈ.
hareraama
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.
ಅಂತ.